Shivu nine X A ಚಾನಲ್ಗೆ
ಸ್ವಾಗತಂ ಸುಸ್ವಾಗತಂ.
ಏನಮ್ಮ ನಿನ್ ಸಮಸ್ಯೆ?
ಏ ನೀವೆಲ್ಲ ಊರಲ್ಲಿ ಬದುಕಿರೋದೇ ಒಂದ್ ಸಮಸ್ಯೆ ಇಲ್ಲಿ.
ಏಯ್ ಸುಮ್ಮನೆ ಕೂತ್ಕೊಳ್ಳ.
ಗಂಡಸರು ಟಾಯ್ಲೆಟ್ ಹೋದ್ರೆ ಗಂಡಸರು ಬೈತಾರೆ, ಹೆಂಗಸರು ಟಾಯ್ಲೆಟ್ ಹೋದ್ರೆ ಹೆಂಗಸರು ಬೈತಾರೆ. ನಾವೇನ್ ಮಾಡೋಣ? ನಾವ್ ಎಲ್ಲಿಗೆ ಅಂತ ಹೋಗೋಣ ಟಾಯ್ಲೆಟ್ಗೆ? ಬೈಲ್ಗೋದ್ರೆ ಎಲ್ರು ಬೈತಾರೆ, ನಮ್ಗೆ ಅಂತ ಒಂದ್ ಟಾಯ್ಲೆಟ್ ಕಟ್ಟಿಸ್ಕೊಡಿ ಅಷ್ಟೇ.
ಏ ಸುಮ್ ಕುತ್ಕೊಳ್ಳಮ್ಮ, ಊರಲ್ಲಿರೋ ಒಬ್ರು ಇಬ್ರಿಗೆಲ್ಲ ಒಂದ್ ಟಾಯ್ಲೆಟ್ ಕಟ್ಟಕ್ಕಾಗುತ್ತಾ?
ಸಮಸ್ಯೆ ಅನ್ಬೇಕ ಫಾದರ್ ಹುಟ್ಟಿನ ಮಾತಾಡ್ದೆ.
ಒಂದ್ ಕೆಲ್ಸ ಮಾಡು, ಸರ್ಕಾರಕ್ಕೆ ಒಂದ್ ಪತ್ರ ಬರಿ, ಏನ್ ಮಾಡ್ತಾರ ನೋಡೋಣ. ಸುಮ್ನೆ ತಲೆ ತಿನ್ಬೇಡ. ನಿನ್ ಹುಚ್ಚೆ ಕಕ್ಕಕ್ಕೆಲ್ಲ ಪಂಚಾಯತಿ ಮಾಡೋಷ್ಟು ಖಾಲಿ ಕೂತಿಲ್ಲ ಇಲ್ಲ ಯಾರು. ಹೋಗಮ್ಮ ಸುಮ್ನೆ.
ಏ ನಿನ್ನ ಸಣ್ಣ ಗಂಟೆ ಕಲಿತಾಳೆ ರಾಜಕಾರಣ.
ಏಯ್ ಸುಮ್ನಿರೋ.
ಸುಮ್ನೆ.
ದೇವಸ್ಥಾನದ ಪೂಜೆ ಬಗ್ಗೆ ಎಲ್ರಿಗೂ ಗಮನ ಇರ್ಲಿ. ವರ್ಷಕ್ಕೆ ಎರಡ್ ಸಲ ಬಾಗಿಲು ತೆಗೆಯೋದು, ಎಲ್ಲರೂ ಸೇರಿ ಪೂಜೆನ ಅಚ್ಚುಕಟ್ಟಾಗಿ ಮಾಡೋಣ, ಆಯ್ತಾ?
ಸರಿ ಕಣಪ್ಪ.
ಏಯ್ ಸುಮ್ನೆ ಕೂತ್ಕೊಳ್ಳ.
ಆಡ್ತಾರಂತೆ ಪೂಜೆ.
ಹಲೋ, ಏ ನಾನ್ ಬರಕ್ ರೆಡಿ ಇದ್ದೀನಿ, ನನ್ ಗಂಡ ಬಿಡ್ಬೇಕಲ್ಲ.
ಬಡ ಬಡ ಒಳಗ್ ಬರೀ, ನಂಗೆ ಅರ್ಜೆಂಟ್ ಮೂಡ್ ಬರತ್ತೆ.
ನಿನಗ್ ಮೂಡ್ ಬರ, ನನಗ್ ಮೂಡ್ ಬರ್ಬೇಕಲ್ಲ. ನನ್ ಕೈಲ್ ಆಗಲ್ಲ ಬರಕ್ಕೆ. ಆಯ್ತು ಇರು, ಬರ್ತೀನಿ.
ಬರ್ತೀನಿ ನೀನ.
ಏ ನನ್ ಕೈಲ್ ಆಗಲ್ಲ ಬರಕ್ಕೆ.
ಏ ಐದ ನಿಮಿಷ ಬಾಲ ಹೋಗೋಣ.
ಯಪ್ಪ ಏನ್ ಮರಿ, ಎಲ್ಲಂದ್ ಅಲ್ಲೇ ಬರ್ತಿ? ರೋಡ್ ನನ್ಗೆ ಯಾರ ಜೊತೆ ಮಾತಾಡಕ್ಕೂ ಬಿಡಲ್ವಲ್ಲ. ಒಳಗ್ ಬಾ ಒಳಗ್ ಬಾ ಅಂತ ಕರೀತಿ.
ಏ ಐದ ನಿಮಿಷ ಬಾಲೆ, ಬಡ ಬಡ.
ಸೊ ಒಂದ್ ನಿಮಿಷ ನಾನ್ ಬರ್ತೀನಿ, ನನ್ ಫ್ರೆಂಡ್ ಜೊತೆ ಮಾತಾಡತ್ತೀನಿ. ಆಕೆ ಎಲ್ಲ ಕರೆ
ಆಮೇಲೆ ಮಾತಾಡ್ತಿ ಅಂತ ಒಂದ್ ಐದ್ ನಿಮಿಷ ಬಾಲೆ.
ಅಪ್ಪಾ ಹುಯ್ಕೊಳ್ಳೋದು ಬಂದ್ ನಿನ್ನ ಹತ್ರ. ನಡಿ, ಅದ್ ಬರ್ತೀನಿ ನಡಿ.
ದೌಡ್ ಬಾ.
ಹಾ ನಡಿ. ಎಲ್ಲಿ ಎಲ್ಲಿ ಗಂಟು ಬಿದ್ದೆ ಮಾರಿಯ ನೀ ನನಗ?
ದಿನ ಒಳಗ್ ಕರಿತೇನಲ್ಲ, ಎಲ್ಲಿ ಬೇಕಲ್ಲಿ ಆಕಿ ನಿಂತ್ ನಿಂತಲ್ಲಿ ಹೋಗ್ತಾನ, ದಾರ್ಯಾಗನಲ್ಲ ಮಂದ್ಯಾಗನಲ್ಲ, ಯಾರು ನೋಡ್ತಾರನ್ನೋ ಖಬರಿರಲ್ಲ, ಹಂಗ ಒಳಗ್ ಕರಿತೇನ. ಅಂತದ್ ಏನ್ ಮಾಡ್ತಾರ ಇವ್ರು? ನನಗೂ ಕೇಳ್ಬೇಕು ನೋಡ್ಬೇಕಂತ ಭಾಳ ಐತಿ. ಏನಾರ ಆಗ್ಲಿ ಬಿಡಲ್ಲ, ತಿಳ್ಕಂದ ತಿಳ್ಕಂತೀನಿ, ಎಷ್ಟು ದಿನಾರ ಆಗ್ಲಿ.
ಇವತ್ತು ಫುಲ್ ಟೈಟ್ ಆಗ್ಯಾನಿ, ಒಳಗೆ ಹೋಗಿ ಸುರು ಹಚ್ಕೊಂಬಿಡದ. ಹಾ
ಬಂದು ಈಗ ಬೇಸ್ ಕುಡ್ಕಂದು ಶುರು ಆಗತ್ತೀವಿ. ನಂದು ನೆಟ್ಟು ಖಾಲಿ ಆಯ್ತು. ಇವ್ರದ ನೋಡ ಮಜಾ ಐತಿ ಇವಾಗ. ನೋಡಿ ಒಳಗ್ ಕರೆಯೋದೇನ, ಆಕಿ ಇವಾಗ ಬರಲ್ಲ ಅನ್ನೋದೇನ, ಇವ್ರಿಬ್ರದ ಆಕಿ ನೋಡ್ಬೇಕು. ನಾನು ನನಗಂತರ ಬೇಸ್ ಟೈಮ್ ಪಾಸ್ ಆಗತ್ತೆ ಇಲ್ಲಿ ಬೇಸ್.
ಲೇ ಕಲ್ಲಿ, ಏಯ್ ಕಲ್ಲಿ,
ಹೇಳು
ಕಲ್ಲಿ
ಹೇಳು.
ಏಯ್ ಕಾಣವಲ್ಲೆಲ್ಲೇ, ಹೇಳ, ಏನ್ ಹೇಳಿ?
ಈ ಹುಚ್ಚುಳ ಮಗನ್ಗೆ ನಾನು ಇಲ್ಲೇ ಕುತ್ಕೊಂಡಿದ್ದೀನಿ, ನನ್ ಕಾಣಿಸ್ತಿಲ್ಲ, ಅಲ್ಲಿ ಹೊಯ್ಕೊಳಕತ್ತಲೆ. ಏಯ್ ಇಲ್ಲಿ ಕೂತಿಲ್ವಾ ಹೇಳು.
ಓ, ಇಲ್ಲ ಅದು ಏನಿಲ್ಲ. ನಮಸ್ಕಾರ.
ಹಾ ನಮಸ್ಕಾರ. ಆರಾಮದಿರಾ? ಮನೇಲೆಲ್ಲ ಆರಾಮ?
ಏಯ್ ನಿನ್ ನನಗ ಕಾಮಿಡಿ ಮಾಡ್ತಿ, ಹೇಳಿ ಒಳಗ್ ಹೋಗೋಣ.
ನನ್ ಕೈಲ್ ಆಗಲ್ಲ, ನನ್ ಕೈಲ್ ಆಗಲ್ಲ ಹೋಗಕ್.
ಏ ಬರ್ಬೇಕಂದ್ರ ಬರ್ಬೇಕ, ಸುಮ್ಮನೆ ನಡಿ ಒಳಗ.
ಏ ನನ್ ಕೈಲ್ ಆಗಲ್ಲ ಒಳಗೆ. ಯಾವಾಗ್ಲೂ ಹೋಗ್ ಕುಡಿತಾನೆ ಒಳಗ್ ಬಾ, ಕುಡಿತಾನೆ ಒಳಗ್ ಬಾ ಅಂತಾನೆ. ಏನಂತ ತಿಳ್ಕೊಂಡಿದ್ದಿ? ಮೊನ್ನೆಯಿಂದ ಒಂದ್ ಸಾವಿರ ರೂಪಾಯಿ ದವಾಖಾನೆಗೆ ಹಾಕ್ ಬಂದೀನಿ, ದುಡಿಯೋದೆಲ್ಲ ನೀನ್ ಕುಡಿಯಕ್ ಕೊಡ್ಬೇಕೋ ಇಲ್ಲ ಆ ಆಸ್ಪತ್ರೆಗೆ ಕೊಡ್ಬೇಕು, ಏನಂತ ತಿಳ್ಕೊಂಡಿದ್ದಿ? ಅದಕ್ ಮೊನ್ನೆ ಒಂದ್ ಹದಿನೈದು ದಿನಕ್ ಮುಂಚೆ ಹೋಗಿನಿ, ಎರಡ್ ಸಾವಿರ ರೂಪಾಯಿ ಕೊಟ್ ಬಂದೀನಿ. ಏನ್ ದುಡ್ಡ ಇಲ್ಲಿ ಪ್ರಿಂಟ್ ಒತ್ತಕತ್ತಿನ?
ಏಯ್ ದುಡಿಯವ ನಿಂಗೆ ಎದಕ್ಲೆ, ನಡಿ ಒಳಗ.
ನನ್ ಕೈಲ್ ಆಗಲ್ಲ, ನನ್ ಕೈಲ್ ಆಗಲ್ಲ, ನಾವ್ ಒಳಗ್ ಬರಲ್ಲ. ಅದ್ ಬೇಕಿ ನೀನ್ ಹೋಗ್ ಸಾಯೋ ಹೋಗ್.
ಏ ಬರ್ತಿ ಇಲ್ಲಿ ಒಳಗ?
ನನ್ ಕೈಲ್ ಆಗಲ್ಲ, ಬರಲ್ಲ.
ಬರಲ್ಲ? ಐದೇ ನಿಮಿಷಲೇ.
ಹೋಗಲ್ಲ, ನನ್ ಕೈಲಿ ಆಗಲ್ಲ.
ನಾ ಹತ್ತು ಬಿಡ್ತಾನೆ ಯಾವತ್ತ ಲೇನ ಹತ್ತು ಬಿಡ್ತಾನೆ ಯಾವತ್ತ?
ವಲ್ಲ. ಅದ್ ಬಿಟ್ ಬೇರೆ ಇನ್ನೇನ್ ಮಾಡಕ್ ಆಯ್ತದ ನಿನ್ ಕೈಲಿ? ಬರೀ ಅಳದೆ ಅಳೋದು, ಕುಡಿಯೋದು, ಐದ್ ನಿಮಿಷ ಒಳಗ್ ಬಾ ಅನ್ನೋದು. ನನಗಂತೂ ಸಾಕಾಗ್ ಹೋಗೈತಿ.
ಐದೇ ನಿಮಿಷ ಬಾಲೆ, ಹಂಗೆ ಮಾಡ್ದೆ.
ನೋಡು, ನೀನ್ ಹಿಂಗೆ ಆಡ್ತೀನಿ, ನಾನು ಡಿವೋರ್ಸ್ ಕೊಟ್ಬಿಟ್ಟು ಬೇರೆ ಯಾವ ಜೊತೆ ಮದ್ವೆ ಆಗ್ ಹೋಗ್ತೀನಿ ಅಷ್ಟೇ. ನನ್ ಕೈಲಿ ಯಾವಾಗ್ಲೂ ಕುಡಿತಾನೆ ಐದ್ ನಿಮಿಷ ಬಾ, ಕುಡಿತಾನೆ ಐದ್ ನಿಮಿಷ ಬಾ ಅಂತಾನೆ. ಏನ್ ಏನಂತ ಅನ್ಕೊಂಡಿದಿ? ನಾನು ಮನುಷ್ಯನೇ, ನನ್ ಕೈಲಿ ಆಗಲ್ಲ.
ಏ ಆಮೇಲೆ ಮಾತಾಡೋಣ, ಒಂದ್ ಐದು ನಿಮಿಷ ಹೋಗ ಬರಂ ಬಾಲೆ.
ಆಯ್ತಂತೆ, ಐದ್ ನಿಮಿಷ ಅಲ್ವಾ, ನಾನೇ ಅಡ್ಜಸ್ಟ್ ಮಾಡ್ಕೊಂತೀನಿ ನಡಿ.
ಬಾ ಬಾ.
ಹೂವ ಹೋದ್ರೊಳಗ ಏನ್ ಮಾಡ್ತಾವ ಏನು ಒಳಗೋಗಿ ದಿನಾ ಇದ ಇವ್ರು ಒಳಗ್ ಕರಿಯೋದು ಈಗ ಒಲ್ಲೆ ಅನ್ನೋದು, ಆಮೇಲೆ ಒಲ್ಲೆ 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 ಅಂದ್ ಈಕಿನ ಐದು ನಿಮಿಷ ಅಲ್ಲ ನಡಿ ಅಂತ ಒಳಗೆ ಹೋಗ್ತಾರ. ನೋಡಿ ಈಗ ಹೋದ್ರ ಒಳಗ ಏನ್ ಸೌಂಡ್ ಇಲ್ಲ ಏನಿಲ್ಲ, ರಾತ್ರಿನೂ ಇದ ಹಗಲೆತ್ತನೂ ಇದ ಇರ್ತಾರ ನೋಡಿ. ಈಗ ಈಗ ಬೇಸ್ ಹೊರಗೆ ಬರ್ತಾರೆ ಈಗ
ಅಯ್ಯಪ್ಪ, ಆ ಈಗ ಮೈ ಎಲ್ಲ ಸಡ್ಲಾತ.
ಬಂದ್ರ ಹ್ಮ್ ಆಯ್ತ ಮೈ ಮುರ್ಕ ಅಂತ ಬಂದೈತ. ಆಕಿ ಬೇಸ್ ಸೀರೆ ಸುತ್ಕೊಂತ ಬರಾಕೈತಾಳ.
ಆಹಾ,
ಆಯ್ತು ಈಗ ಆತನ ಸಮಾಧಾನ ಆಯ್ತು, ಈಗ ಸುಮ್ಮನೆ ಕುಂತ್ಕೊಂಡ್ಬಿಟ್ಟ. ಈಗ ಮತ್ತೆ ಇನ್ನೊಂದ್ ತಾಸು ಬಿಟ್ಟು ಮತ್ತೆ ಹೊರಗೆ ಹೋತಾನ. ಮಕ್ಕ ನೋಡಿ ಎಷ್ಟು ಬೇವತಾಳ ಅಬ್ಬಾ. ಹ್ಮ್
ಆದ್ರೂ ಇವತ್ತು ಬಾರಿ ಇತ್ತು ನೋಡೆ,
ಈಕಿ ನೋಡಿ ಮಕ ವರ್ಷಗಳಾಕೈತಾಳ ಆತಾಗ ಅಬ್ಬೋ ಬಿದ್ದು ಅಡ್ಡಾಡೋದ್ ನೋಡು.
ಮಜಾ ಅಂತ.
ಹೇಳೇ ಬಿಡ್ತಾನ ತಡಿ ಇವತ್ತು.
ಹ್ಮ್ ಸಾಲಿ ಗೀಲಿ ಎಟ್ಟು ಕಲ್ತೀರಿ?
ಏನ್ ಸಾಲಿಲ್ಲ ಮತ್ತೆ ಏನು ಇಲ್ಲ.
ಹ್ಮ್ ಸಾಲಿ ಇಲ್ಲ ಅಂದ್ರೆ ಹೊಯ್ಕೋತು ಲಬ್ಬಿ ಹಚ್ಕೋತ ಈ ಕಡೆ ಮ್ಯಾಗಿನ ಮಗ್ಳು ಹೋಗ್ಬಿಡ್ರಿ ಅಲ್ಲ.
ಅದಕ್ಕೆ ಬಂದ್ವಿ ಮತ್ತೆ ಈ ಕಡೆ ಏನ್ ಮಾಡದ್ರಿ?
ಏ ನಿಮ್ಮ ಸಾಲಿ ಗೀಲಿ ಕಲಿಬೇಕು ಕೋಡಿಗೋಳ. ಸಾಲಿ ಕಲೀಲಾರೆ ನಮ್ಮದು ಎಲ್ಲೆಲ್ಲಿ ಹೋಗ್ಯದ ಗೊತ್ತದೇನ ಪರಿಸ್ಥಿತಿ?
ಎಲ್ಲಿಗೆ ಹೋಗಿದ್ರಿ ಮತ್ತೆ?
ಏ ನಾಲ್ಕು ಫ್ಯಾಕ್ಟ್ರಿ ಮಾಡೀನಿ, ಮೂರು ಜೆ ಸಿ ಬಿ ಮಾಡೀನಿ, ಏ ಭಾಳ ಮಾಡೀನಿ ನಾ ವ್ಯವಸ್ಥೆ.
ಹಾ ರೀ, ಹಾ ರೀ,
ಸಾಲಿ ಕಲೀಲಾರೇನೆ.
ಮತ್ತೆ
ಸಾಲಿ ಗೀಲಿ ಕಲೀರಿ. ಹ್ಮ್
ಎಲ್ಲ ವ್ಯವಸ್ಥೆ ಮಾಡ್ರಿ ಮತ್ತೆ ಇಲ್ಯಾಕ್ ಬಂದ್ ಕೂತೀರಿ?
ಇಲ್ಲಿ ಸುಮ್ಮ ಬಂದಿನಪ್ಪ ತಿರುಗಾಡ್ಕೊತ ಪಾರ್ಕ್ನಾಗ ಬರಬೇಡ ಅಂದಾರ ನಮಗ. ಏನ ರೂಲ್ಸ್ ಗಿಲ್ಸ್ ಹಾಕ್ಯಾರ ನಮಗ.
ರೂಲ್ಸ್ ಏನ್ ಹಾಕಿಲ್ರಿ.
ಹ್ಮ್
ನಮ್ಕಿ ಮತ್ತ ಅನ್ಗಡೆ ಇದ್ದೀರಿ ಮತ್ತೆ ನೀವು ನಮ್ಕಿ
ನಾ ವಯಸ್ಸಿನಾಗ ಭಾಳ ಬರಿಕಿದ್ದು ಕೋಡಿ, ಈಗೆಲ್ಲ ತಾಕತ್ತ ತಾಕತ್ತು ಹೋಗಿಲ್ಲ, ತಾಕತ್ತಿನ ಆದ ಮುದುಕಿ ನೆಳ್ಳಾಡ್ತದೋ
ಅದಕ್ಕೆ ನೆಲೆಯಾಡ್ತದ
ಹೊಡತಿಗಿ, ಮುದುಕಿ ನೆಳ್ಳಾಡ್ತದ ಹೊಡತಿಗಿ, ಹೊಡತಿ ಬಿರ್ಸನಪ್ಪ.
ಹೊಡಿತು ಅಪ್ಪ ಯಪ್ಪ
ಮೊನ್ನೆ ನಾಲ್ಕು ಮಂದಿ ಇದೇ ಪಾರ್ಕ್ನಾಗ ಬಂದು ಕೂತಕರ ಇಲನ್ಗಳು ಬಂದಿದ್ರಿ, ಇಲನ್ಗಳು.
ಇಲ್ಲ ಅನ್ಕೊಳ್ರಿ.
ಹಾ ಇಡದಾಮ ಇಡದಾಮ ಪಿಂಡ್ರಿ ತಗೊಂಡು ಬಂದಿದ್ರು.
ಆಯ್ತು ಆಯ್ತು.
ಲೇ, ಅಮ್ಮ ಪದೇ ಪದೇ ಫೋನ್ ಮಾಡ್ತಾ ಇದಾರೆ. ಮದ್ವೆ ಆಗಿ ಒಂದ್ ವರ್ಷ ಆಯ್ತು, ಅವಳಿಗೊಂದ್ ಮಗು ಕೊಟ್ಟು ನನ್ನ ಅಜ್ಜಿ ಯಾವಾಗ ಮಾಡ್ತೀಯಾ ಅಂತ. ನಾನೇನ್ ಹೇಳಿ ಅಮ್ಮನ್ಗೀಗ?
ನಾನ್ ಈ ವರ್ಷ ಮೂಲೆಯಲ್ಲಿ ಕುತ್ಕೊಳ್ಳಲ್ಲ.
ನೀನು ಮೂಲೆಲ್ಲಾರ ಕೂತ್ಕೋ, ಸೋಫಾ ಮೇಲಾರ ಕೂತ್ಕೋ, ನೀರ್ ಯಾಕೆ ಎರುತ್ತೆ ಮೊಕ್ಕೆ?
ನೀರ್ ಕೇಳಿದ್ರಲ್ಲ ಅದಕ್ಕೆ.
ಕುಡ್ದೆ ಹೋಗಿ ಒಳಕ್ಕೆ.
ಹ್ಮ್ ಇದನ್ನೆಲ್ಲ ಹೆಂಗ್ ಕಂಡಿಡಿದ್ಲಂತೆ?
ಮೊನ್ನೆ ಅವ್ರ ಮದ್ವೆ ಆನಿವರ್ಸರಿ ದಿನ ಕಾಂಟ್ ಪೂರ್ತಿ ಚೆನ್ನಾಗಿ ಎಣ್ಣೆ ಒಡಸ್ಬಿಟ್ಟವಳೆ. ಅವನು ಎಣ್ಣೆ ಜಾಸ್ತಿ ಆಗ್ಬಿಟ್ಟು ಈ ಚಿಕ್ಕ ಮಕ್ಳು ಸ್ಕೂಲಲ್ಲಿ ಮಗ್ಗಿ ಒಪ್ಪಿಸ್ದಂಗೆ ಎಲ್ಲ ಕಕ್ಬಿಟ್ಟವನೆ. ಪಾಪ ಕಣೆ ಅವಳು, ಬೆಳಗ್ಗೆನೆ ಫೋನ್ ಮಾಡಿ ಗೊಳೋ ಅಂತ ಹೇಳ್ತಿದ್ಲು.
ಹ್ಮ್ ಹ್ಮ್
ಬಾಯ್ ಕಣೆ.
ಅಯ್ಯೋ, ಸಂಜೆ ಹೊತ್ತು ಸ್ನಾನ ಮಾಡ್ಸೋದಕ್ಕೆ ಯಾರು ಮನೆ ಕೆಲಸದೊಳ್ಳೆ ಇಟ್ಕೋಬೇಕು ನಾನು. ಯಪ್ಪ, ಅದು ಫೋನ್ ನೋಡೋಣ. ಏ ಥೋ, ಬೇಜಾರ್ ಕಣಪ್ಪ, ಎಲ್ಲ ಹುಡುಗಿರು ಬಾರ್ ಕಡೆ ಹೋಗ್ತವ್ರೆ, ನೀರ್ ಕಡೆ ಯಾರು ಹೋಗ್ತಾರೋ. ಹ್ಮ್ ಏನೇ ಇದು?
ಇವತ್ತಿಬ್ರು ಎಣ್ಣೆ ಹೊಡೆಯೋಣ.
ಏಯ್, ಪರಮ ಪತಿವ್ರತೆ ಗಂಡನ ಹೆಂಡತಿಯಾಗಿ ನೀನು ಎಣ್ಣೆ ಹೊಡೆಯೋಣ ಅಂತಿದ್ದೀಲೇ?
ನಾನ್ ನಿಮ್ ಹೆಂಡತಿ ಅಲ್ಲ, ಲವರ್ ಅನ್ಕೊಳ್ಳಿ.
ಆ ಏಯ್, ಲವರ್ ಅನ್ಕೊಬಿಟ್ರೆ ಜೆಂಡರ್ ಚೇಂಜ್ ಆಗ್ಬಿಡುತ್ತಾ? ನೋಡು, ಎಣ್ಣೆ ಹೊಡಿಬೇಕು ಅಂತಂದ್ರೆ ಅದಕ್ಕೊಂದು ಪ್ರಿಪ್ರೇಷನ್ ಇರ್ಬೇಕು, ಅದಕ್ಕೊಂದು ಡೆಡಿಕೇಶನ್ ಇರ್ಬೇಕು, ಅದಕ್ಕೊಂದು ಒಳ್ಳೆ ಸಿಚುವೇಶನ್ ಇರ್ಬೇಕು.
ಒಂದೊಳ್ಳೆ ಸಿಚುಯೇಷನ್ ಇದೆ.
ಹಾ, ಏನು?
ಇವತ್ ನಾವಿಬ್ರು ಎಣ್ಣೆ ಹೊಡೆಯೋಣ, ಅದನ್ನ ಮೊಬೈಲಲ್ಲಿ ರೆಕಾರ್ಡ್ ಮಾಡೋಣ.
ಹಾ ಹಾ
ನಾಳೆ ಬೆಳಗ್ಗೆ ಎದ್ದು ಫುಟೇಜ್ ನೋಡಿದಾಗ ಎಣ್ಣೆ ಒಡೆದ್ಮೇಲೂ ಒಬ್ರ ಮೇಲೆ ಒಬ್ರಿಗೆ ಏನ್ ಅಭಿಪ್ರಾಯ ಇದೆ ಅಂತ ಗೊತ್ತಾಗತ್ತೆ.
ಹಾ ಏ ಏನ್ ತಲೆದೆ, ಏನ್ ಐಡಿಯಾದೆ, ಸೂಪರ್. ಆದ್ರೂ ಒಂದ್ ಬಿಯರ್ಗೆಲ್ಲ ಟೈಟ್ ಆಗೋ ಮಕ್ಳೇ ಅಲ್ಲ ನಾವು. ಕೌಂಟ್ರಲ್ಲಿ ನಿಂತ್
ಹ್ಮ್
ಟೀ. ಹಾ ಹಾ ಅಯ್ಯಯ್ಯೋ,
ಹ್ಮ್ ಹ್ಮ್ ನನಗೂ ಇದೇ ಕಣೋ ಬೇಕಾಗಿದ್ದಿದ್ದು. ಹ್ಮ್ ಹ್ಮ್
ಚೆನ್ನಾಗಿದೆ ಚೆನ್ನಾಗಿದೆ.
ಬೆಳಗ್ಗೆ ಎದ್ಮೇಲೆ ನಿನ್ ಯೋಗ್ಯತೆ ಏನಂತ ಗೊತ್ತಾಗತ್ತೆ. ಹ್ಮ್
ಚಿರು, ಬುದು, ಬಗಾರ, ನನ್ನ ನೀನು ಎಷ್ಟು ದಿನ ಹೀಗೆ ಪ್ರೀತಿಸ್ತೀಯ?
ಹ್ಮ್ ಹ್ಮ್ ಮಕ್ಕಳ ಲೈಫಲ್ಲಿ ಎಸ್ ಎಸ್ ಎಲ್ ಸಿ ಇರೋವರೆಗೂ, ಕ್ರಿಮಿನಲ್ ಲೈಫಲ್ಲಿ I P C ಇರೋವರೆಗೂ, ಪೊಲೀಸ್ ಲೈಫಲ್ಲಿ ಪಿ ಸಿ ಇರೋವರೆಗೂ, ಕರ್ನಾಟಕದಲ್ಲಿ ಡಿ ಸಿ ಇರೋವರೆಗೂ ನಾನಿನ್ನೇ ಪ್ರೀತಿಸುವೆ.
ಓ ಆ ಹ್ಮ್ ಹ್ಮ್.
ಅಕ್ಕ, ಒಂದ್ ಐನೂರು ರೂಪಾಯಿ ಕೊಡು ಪೆಟ್ರೋಲ್ಗೆ.
ಹ್ಮ್? ಪೆಟ್ರೋಲ್ ಹಾಕಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಯಾಕೋ ನಿಂಗಿವೆಲ್ಲ?
ಅವೆಲ್ಲ ಒಂದ್ ಚಿಕ್ಕ ಸೆಟಲ್ಮೆಂಟ್ ಅಕ್ಕ.
ಮುಚ್ಚೋ ಬಾಯಿ, ನಿಂದೊಂದ್ ಬಾಳ ಬೀದಿ ನಾಯಿ ಎಷ್ಟು ಪರವಾಗಿಲ್ಲ.
ಅಕ್ಕ, ತುಂಬಾ ಓವರ್ ಆಗಿ ಮಾತಾಡ್ತಾ ಇದ್ಯಾ. ಏರಿಯಾದಲ್ಲಿ ನನ್ಗೆ ಅಂತ ಒಂದ್ ಲೆವೆಲ್ ಇದೆ.
ಏ ಸಾಕ್ ನಿಲ್ಸಲ, ತಿದ್ಕೋತೆ ಅಂದ್ಕೊಂಡ್ರೆ ತಲೆ ಎಲ್ಲ ಮಾತಾಡ್ತೀಯಾ?
ಅಕ್ಕ, ಮನೆ ಮುಂದೆ ಇದೆಲ್ಲ ಸರಿ ಇರಲ್ಲ, ನೋಡ್ಕೊಂಡ್ ಮಾತಾಡು. ಹೇಳಮ್ಮ ನಿನ್ ಮಗಳು.
ಮಂತ್ರ ಹೇಳ.
ಮಾಡ್ತೀನಿ ರಜಾ. ಹ್ಮ್ ಆ ಬುಮ್ ಬುಮ್ ಹಿಡಿದ್ಬಿಟ್ಟೆ. ತಗೊಳ್ಳಿ ಸರ್. ಹೇಗೆ
ಇಷ್ಟು ದಿನ ಆ ಸರ್ ಬಂದ್ ಕೂಡಲೇ ಎರಡು ಹಾಕಿಟ್ಬಿಟ್ಟಿದ್ದೀನಿ ನೋಡಿ ಸರ್. ನಾನು ಹಿಂಗೆ
ಆ ಇರದೇ ಹಿಡ್ದೇವ ಒಂದು ನಾನ್ ಹಿಡ್ದಾಕಿದ್ದೀನಿ, ಇನ್ನೆರಡು ಹೆಂಗೋ
ಮೂರನೇ
ನನ್ಗೆ ಆಗ್ತೀಯ?
ಪೇಮೆಂಟ್
ಗೂಗಲ್ ಪೇ ಆಗೈತೆ ಬರ.
ಅಪ್ಪ, ಸುಮ್ನೆ ಇಂಥವ್ರನ್ನೆಲ್ಲ ಕರ್ಸಿ ಎರಡ್ ಸಾವಿರ ರೂಪಾಯಿ ವೇಸ್ಟ್ ಮಾಡ್ದಿಯಲ್ಲಪ್ಪ.
ನೋಡಿ, ನೀವಿಬ್ರು ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ದೆವ್ವ ಭೂತ ಅಂತೆಲ್ಲ ಕತೆ ಕಟ್ಬೇಡಿ.
ಒಂದು ಇ ಎಂ ಐಗೆ ಫೋನ್ ತಗೊಂಡ್ರಿ ಅಂತ ಅನ್ಕೊಳ್ಳಿ, ಲೋನ್ ತೀರೋಗಕ್ಕೂ ಮುಂಚೆನೆ ಫೋನ್ ಕಳ್ದೋಗ್ಬಿಟ್ರೆ ಹೆಂಗಾಗಿರ್ಬೇಕು ಹೇಳಿ. ಹಂಗೆ ನಾವು ನಿಮ್ಮಿಬ್ರಿಗೆ ಮದುವೆ ಮಾಡಿರೋ ಸಾಲನೇ ಇನ್ನೂ ತೀರಿಲ್ಲ, ಆಗ್ಲೇ ಡೈವರ್ಸ್ ಅಂತೆ. ನಾವ್ ಒಪ್ಪಿಕಿಲ್ಲ.
ಗಂಡ ಹೆಂಡತಿ ಅಂದ್ಮೇಲೆ ಈ ತರ ಚಿಕ್ಕ ಚಿಕ್ಕ ಜಗಳ ಬರೋದು ಕಾಮನ್. ಅಷ್ಟಕ್ಕೆಲ್ಲ ಡೈವರ್ಸ್ ಬೇಕು ಅಂತ ಈ ತರ ನಾಟಕ ಆಡ್ತಾ ಇದ್ದೀರಾ?
ಒಂದ್ ವೇಳೆ ನಿಜವಾಗ್ಲೂ ನೀವ್ ಹೇಳ್ದಂಗೆ ದೆವ್ವ ಇತ್ತು ಅನ್ನೋದೇ ಆದ್ರೂ ನಾವೇನು ಮಾಡಕ್ಕಾಗಲ್ಲ. ಯಾಕೆಂದ್ರೆ ನೀವಿಬ್ರು ಒಪ್ಪಿನೇ ಲವ್ ಮ್ಯಾರೇಜ್ ಮಾಡ್ಕೊಂಡಿರೋದು, ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು.
ಈ ದೆವ್ವ ಪಕ್ಕ ಹೆಂಗಪ್ಪ ಮಾಡ್ಕೊಳ್ಳೋದು? ಆಂಜನೇಯ ಕಾಪಾಡಪ್ಪ. ಎಷ್ಟು ದಿನ ಅಂತ ಈ ದೆವ್ವಕ್ಕೆ ಹೆದರ್ಕೊಳ್ಳೋದು?
ಹೆಂಡತಿಯಾಗಿ ಇವಳನ್ನ ತಡ್ಕೊಳಕ್ಕಾಗ್ತಿಲ್ಲ, ಇನ್ ದೆವ್ವಾಗಿ
ಇವತ್ತು ನಾನಾ ನೀನ ನೋಡೇ ಬಿಡೋಣ.
ಮಾಡ್ತೀನಿ ಅವಳಿಗೆ.
ನಾವು ದೆವ್ವಗಳ?
ಲೇ ರತಿ, ಏನೇ ಇದು? ಆಯ್ತ್ ಪೂಜೆ ಐಟಮ್ಸ್ ಎಲ್ಲ ಬೆಡ್ ಮೇಲೆ ತಂದು ಜೋಡಿಸಿದ್ಯಾ?
ಬಾರ್ಡರ್ ಕ್ರಾಸ್ ಮಾಡಿದ್ರೆ ಕಾಲ್ ಕಟ್ ಮಾಡ್ಬಿಡ್ತೀನಿ.
ರತಿ, ನಾನೊಂದು ಶೆಡ್ಡಿಗೆ ಕರ್ಕೊಂಡೋಗಿ ಫುಟ್ಬಾಲ್ ಆದ್ರೂ ಆಡ್ಕೋ, ಕಬಡ್ಡಿನಾದ್ರೂ ಆಡ್ಕೋ, ಈ ಥರ ಬಾರ್ಡ್ರ್ ಹಾಕಿ ಬ್ಲಾಕ್ ಮಾಡಬೇಡ ಪ್ಲೀಸ್.
ನೋಡ್ ಮುಖೇಶ್, ನಿನಗ್ ಪರ್ಮಿಷನ್ ಕೊಟ್ಟು ಅನ್ಬ್ಲಾಕ್ ಮಾಡಿದ್ರೆ ಕಮಿಟ್ಮೆಂಟು ಅಂತ ಒಂದ್ ಮಗು ಆಗುತ್ತೆ. ಆಮೇಲೆ ಅದಕ್ಕೆ ಕ್ಲಿನಿಕ್ ಇಂದ ಟಾನಿಕ್ ವರ್ಗೂ ಹಾಸ್ಪಿಟಲ್ ಬಿಲ್ಗಳು, ನರ್ಸರಿಯಿಂದ ಪ್ರೈಮರಿವರೆಗೂ ಸ್ಕೂಲ್ ಫೀಸ್ಗಳು, ತೊಟ್ಲಿಂದ ಡೈಪರ್ಸ್ ವರ್ಗೂ ನಿನ್ ಸ್ಯಾಲ್ರಿ ಎಲ್ಲ ಕಾಫಿ ಶುಗರ್ ಕರ್ಗೋದಂಗೆ ಕರ್ಗೋಗ್ಬಿಡತ್ತೆ. ಸೊ ಜಾಸ್ತಿ ಪ್ರೆಷರ್ ತಗೊಂಡ್ರೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಕೂಲ್ ಆಗಿ ಸ್ಲೀಪ್ ಮಾಡು. Okay, good night. You can't cheat me, okay? ನಿಂದು ರಾಂಗ್ ರೂಟು ಬೇಬಿ.
ಭೇಟಿಯಾಗೋಣ. ನಮಸ್ಕಾರ.